ಪರಾಕ್ರಮ, ಸದ್ಗುಣ ಎರಡೂ ಒಬ್ಬನಲ್ಲಿ ಇರುವುದು ಅಪರೂಪವಲ್ಲವೇ?
ಮಹಾಪ್ರಭುಗಳು ಚಿಂತಿಸಬೇಕಾಗಿಲ್ಲ. ಈ ಸ್ವಯಂವರಕ್ಕೆ ಬಾರದಿರುವಂತಹ ಉತ್ತಮ ರಾಜಮನೆತನಗಳು ಇನ್ನೂ ಇದೆ. ಅಂತಹ ರಾಜ್ಯಗಳಿಗೆ ಮತ್ತೊಮ್ಮೆ ಸಂದೇಶ ಕಳುಹಿಸಿದರಾಯಿತು.
ಅಮಾತ್ಯರೇ, ಸ್ವಯಂವರದ ವಿಚಾರ ತಿಳಿದಿದ್ದರೂ ಸಹ ಅನೇಕ ರಾಜರುಗಳು ಬಾರದೇ ಇರುವುದರಿಂದ ಅವರಿಗೆ ಮತ್ತೊಮ್ಮೆ ಸಂದೇಶ ಕಳುಹಿಸುವುದು ವ್ಯರ್ಥ. ಏಕೆಂದರೆ ಸ್ವಯಂವರದಲ್ಲಿ ಅವರಿಗೆ ಆಸಕ್ತಿ ಇಲ್ಲದೇ ಇರಬಹುದು. ಆದರೆ ಇಲ್ಲಿಗೆ ಬಂದ ಅನೇಕ ರಾಜರುಗಳು ವಿಫಲರಾದಾಗ ಅವರಿಂದ ಈ ವಿಚಾರವನ್ನು ತಿಳಿದು ಸೋಲನ್ನು ಅನುಭವಿಸಲು ಸಿದ್ಧರಿಲ್ಲದೇ ಇರಬಹುದು.
ಮಹಾರಾಜ, ತಮ್ಮ ಮಾತಿನಲ್ಲೂ ಅರ್ಥವಿದೆ. ಸ್ವಯಂವರದ ಬಯಕೆ ಇಲ್ಲದ ರಾಜಪುತ್ರರಿಗೆ ಪರಾಕ್ರಮವಿದ್ದರೂ ವ್ಯರ್ಥ. ಸ್ವಯಂವರದ ಇಚ್ಛೆ, ಪರಾಕ್ರಮ, ಸದ್ಗುಣ ಸಂಪನ್ನನಾದವನನ್ನು ದೈವವೇ ಇಲ್ಲಿಗೆ ಕಳುಹಿಸಬೇಕು. ಅದಕ್ಕಾಗಿ ಆ ದೈವವನ್ನು ನಂಬಿ ನಾವು ಕಾಯಬೇಕು ಮಹಾರಾಜ.
ಮಹಾರಾಜ, ದೀರ್ಘಾಯುಷ್ಮಾನ್ ಭವ.
ಕುಲಗುರುಗಳಿಗೆ ನಮೋ ನಮಃ. ಆಸೀನರಾಗಬೇಕು. ಗುರುವರ್ಯ, ಬಾಯಾರಿ ಬಳಲಿದವನಿಗೆ ಗಂಗೆಯೇ ಪ್ರತ್ಯಕ್ಷವಾದಂತಾಯಿತು. ತಮ್ಮ ಆಗಮನದಿಂದ ನನ್ನ ಚಿಂತೆಗೆ ಪರಿಹಾರ ಕಂಡಂತಾಯಿತು ಗುರುದೇವ.
ಮಹಾರಾಜ, ಸಂಪತ್ಭರಿತವಾದ ಸಾಮ್ರಾಜ್ಯ, ಅನುಕೂಲಕರವಾದ ಸತಿಗಳು, ಸದ್ಗುಣಗಳಾದ ಪುತ್ರರಿರುವಾಗ, ನಿನ್ನ ಆರೋಗ್ಯವು ಸಂತೋಷಭರಿತವಾಗಿರುವಾಗ ಚಿಂತೆಗೆ ಕಾರಣವೇನು ಮಹಾರಾಜ?
ಇಡೀ ಭೂಮಂಡಲವನ್ನೇ ಬೆಳಗುವ ಸೂರ್ಯನಿಗೆ ಗ್ರಹಣದ ಕಾಟ ತಪ್ಪಿದ್ದಲ್ಲ, ಹಾಗೆಯೇ ಚಂದ್ರನಿಗೆ ಅಮಾವಾಸ್ಯೆ ತಪ್ಪಿದ್ದಲ್ಲ. ಅಂತಹುದರಲ್ಲಿ ಸಾಮಾನ್ಯ ಮನುಷ್ಯರಾದ ನಮಗೆ ಅಗಲಿಕೆಯ ಚಿಂತೆ ಅನಿವಾರ್ಯವಲ್ಲವೇ ಗುರುದೇವ?
ಯಾರಾಗಲಿಕ್ಕೆ ಈ ನಿನ್ನ ಚಿಂತೆಗೆ ಕಾರಣ ಮಹಾರಾಜ?
ಗುರುವರ್ಯ, ಅಂದು ವಿಶ್ವಾಮಿತ್ರ ಮಹರ್ಷಿಗಳು ತಾವು ನಡೆಸುವ ಯಜ್ಞ ರಕ್ಷಣೆಗೋಸ್ಕರ ರಾಮ lakshmana ರನ್ನು ಕರೆದೊಯ್ಯಲು ಬಂದಾಗ ತಾವೇ ತಾನೇ ನನಗೆ ಸಮಾಧಾನವನ್ನು ಹೇಳಿ ನನ್ನ ಮಕ್ಕಳನ್ನು ಅವರೊಡನೆ ಕಳುಹಿಸುವಂತೆ ಪ್ರೇರೇಪಿಸಿದ್ದು.
<laughs>